ಕೃಪದೇವ ಸರ್ವದಕಲು ಸರ್ವದಾ ಓಂ.
ಪಂಪ್ ಫ್ಲೈಓವರ್ ಹತ್ರ ಇದ್ದೀವಿ. ಎಲ್ಲ ಸ್ವಿಮ್ಮಿಂಗ್ ಪೂಲ್ ನೋಡ್ತೀವ ಅಂತ ಭಯಪಟ್ಟಿದ್ವಿ.
ಗಮ್ಮತ್ anniversary, ಗಮ್ಮತ್ anniversary, ಗಮ್ಮತ್.
You are great, my wife. You are my great inspiration and you are the best soul in world.
ನಿನ್ನದೇ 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 ಅಂತ ಹೇಳಿದ್ರು. ಈಗ ಅಮ್ಮಡೆಯ.
Hi, welcome back to my YouTube channel. ಇವತ್ತೊಂದು ಸ್ಪೆಷಲ್ ಡೇ, ನಮ್ಮ anniversary. ಇವತ್ತಿಗೆ ನಮ್ಮ ಮದುವೆ ಆಗಿ 4 ವರ್ಷ ಕಂಪ್ಲೀಟ್ ಆಗಿದೆ.
ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು. ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ನಮ್ಮ ಆನಿವರ್ಸರಿಗೆ ವಿಶ್ ಮಾಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಆನಿವರ್ಸರಿಗೆ ನಾವು ಎಲ್ಲಿ ಹೋಗಿದ್ವಿ, ಏನ್ ಮಾಡಿದ್ವಿ, ಯಾವ ತರ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ಒಂದು ವಿಡಿಯೋ. ಬನ್ನಿ ಹಾಗಾದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎಲ್ಲ ಮೇಲೆ ಮಳೆಗಾಲಕ್ಕೆ ಹೌದು, ಡೋರಿಗೆ ಕಟ್ಟಿಟ್ಟಿದ್ದಾಳೆ. ಕರಿ ಪಿಂಕಿ ಕರಿ. ಹಾ ನೋಡಿ, ಪಿಂಕಿ ಅಂತ ಕರೆಯುವ ಸ್ಟೈಲ್ ನೋಡಿ ಅವಳು. ಅವಳೇ ಹೋಗ್ತಾಳೆ, ಅಲ್ಲಿ ಕರೀತಾಳೆ.
ನೀನ್ ಕರಿ, ನಾ ಬರ್ದಿಲ್ಲ.
ಅದು ನೋಡಿ ಪಿಂಕಿ ಮನೆ.
ಯಾವಾಗ್ಲೂ ಎದ್ದು ಇದೇ ಕೆಲಸ ಅವಳಿಗೆ. ಶುರು ಮಾಡಿದ್ಲು. ಪಿಂಕಿ, ಪಿಂಕಿ.
ಸರ್ವದಾ ನೈವೇದ್ಯಂ ಕೃಪದೇವ ಸರ್ವದಕಲು ಸರ್ವದಾ ಓಂ.
ನೋಡಿ, RCB ಫಿನಾಲೆಗೆ ಹೋದ್ದು ಸುಮ್ಮನೆ ಅಲ್ಲ, ಇಂಥ ಎಷ್ಟು ಅಭಿಮಾನಿಗಳ ಪ್ರಾರ್ಥನೆಯಿಂದ. RCBಗೆ ಜೈ. ನೋಡಿ ನೋಡಿ, ನಾನು ಡ್ರೋನ್ ಸ್ಟಿಕ್ ಅಂತ ತಗೊಂಡದ್ದು. ಅದಕ್ಕೆ ಎಷ್ಟು 10,000 ಇದೆ ಆ ಸ್ಟಿಕ್ಕಿಗೆ. ಅದನ್ನ ಫ್ಯಾನ್ ಸ್ವಿಚ್ ಆಫ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಿದ್ದಾಳೆ. ಅಲ್ಲಿ ಹೋಗಿ ತೆಗೆ.
ಮಾತ್ರ ಅಲ್ಲ, ಇಲ್ಲಿ ಬಟ್ಟೆ.
ಏಯ್, ಅದು ನನ್ನ ಲಾಗ್ ಇನ್ಸ್ಟ್ರೂಮೆಂಟ್ ಮಾರೆ, ಕ್ಯಾಮರದ್ದು.
ನೀವು ಇದರಲ್ಲಿ ಲಾಗ್ ಮಾಡದೆ ಎಷ್ಟು ಸಮಯ ಆಯ್ತು? ಸುಮ್ಮನೆ ಅಲ್ಲಿ ಮೂಲೆಯಲ್ಲಿ ಎಲ್ಲ ಇಡುದಲ್ಲ, ಅದಕ್ಕೆ ನಾನು ಯೂಸ್ ಮಾಡುದು. ನನಗಾದ್ರೂ ಯೂಸ್ ಆಗ್ತದೆ.
10,000 ಉಂಟು ಅದಕ್ಕೆ.
ಹೌದು, 10,000ವನ್ನು ಯೂಸ್ ಮಾಡ್ಬೇಕಲ್ಲ.
ಅದಕ್ಕೆ ಫ್ಯಾನ್, ಅದಕ್ಕೊಂದು ಮರ್ಯಾದೆ ಉಂಟು. ಆ ಮರ್ಯಾದೆ ತಕ ಅದು ಚಡ್ಡಿ ತೆಗೀಲಿಕ್ಕೆ, ಅಂಗಿ ತೆಗೀಲಿಕ್ಕೆ ಎಲ್ಲ ಯೂಸ್ ಮಾಡಿ.
ನಮ್ಮಲ್ಲಿ 50 ರೂಪಾಯಿ ಕೊಟ್ರೆ ಇಲ್ಲಿ ಜಂಪಿಂಗ್ ಉಂಟು. ಇವಳು 50 ರೂಪಾಯಿ ಕೊಟ್ಟೆ ಅವಳು ಜಂಪ್ ಮಾಡು.
ಆ ಎಮ್ಮ ಎಮ್ಮ ಮ್ಯಾಟರ್ಸ್.
ಇಲ್ಲಿ ಕುಣಿದಂದ್ರೆ ಖುಷಿ ಇವಳಿಗೆ. ದಿನಾ ಬಂದು ಕುಣಿಲಿಕ್ಕೆ ಉಂಟು ಇವಳಿಗೆ.
RCB T shirt ತಂದು ಕೊಟ್ಟದ್ದು, ಅದನ್ನು ತೆಗೆಯುವುದೇ ಇಲ್ಲ ಅವಳು.
ಜಾತ್ರೆಯಲ್ಲಿ ಹೋಗಿ ಸಹ ಇದಲ್ಲೆಲ್ಲ ಕುಣಿಯುವುದಲ್ಲಿ. ಕೊಡು, 50 ರೂಪಾಯಿ ಕೊಡು.
ಕೊಡು ಕೊಡು, 50. ಹೋಗೋ, ಮಗಳು ನೋಡಿ ಇಲ್ಲಿ ಸೈಡಲ್ಲಿ.
RCB match ಮುಗಿತೇನೆ ಕೋಡೆ. ಇನ್ನು ತೀರಾ ಐಲಿನ ಡ್ರೆಸ್ ಬರ್ದಲ್ಲ ಯಾವಾಗ ನೋಡಿ.
ಜೈ RCB ಹೇಳು, ಜೈ RCB ಹೇಳು, ಹೇಳು. ಎಸ್.
ಇದು ಎಲ್ಲಿಂದ ನಿಮಗೆ ಡ್ರೆಸ್? ಚಿಕ್ಕನಿಗೆ ಒಂದು ಕೆಲಸ ಸೇರಿ.
ಅದನ್ನೇ ಹಾಕ್ತಾಳೆ ಯಾವಾಗ್ಲೂ, ಒಗ್ದು ಅದನ್ನೇ ಹಾಕ್ತಾಳೆ.
ಒಗ್ದಾದ್ರೆ ಆಗ್ತಾಳಲ್ಲ, ನಿಮಗೆಲ್ಲಲ್ಲ.
ನೀ ಒಗಿಯುದಲ್ಲ, ನೀನು ಒಗಿಬೇಕು ಕತ್ತೆ.
ನಾನು ಒಗಿಬೇಕಾದ್ರೆ ನೀವು ಸ್ನಾನ ಮಾಡಿ ಬಟ್ಟೆ ಕೊಡ್ಬೇಕಲ್ಲ. ನೀವು ಸ್ನಾನವೇ ಮಾಡದಿದ್ರೆ.
ಅದು ದೋಸ್ತನ ಪ್ರಭಾವ.
ಎಲ್ಲ ಹಾಳು ಬುದ್ಧಿ ಕಲಿಸುದು.
ಪಾಪ.
ಸಿಗ್ಲಿ ದೋಸ್ತ, ಇಬ್ಬರನ್ನು ಕೊಂಡೋಗಿ ಅಲ್ಲಿ ತೋಡಿಗೆ ದೂಡ್ಲಿಕ್ಕೆ ಉಂಟು. ನಾವೀಗ ಎಂತ?
ಖ್ಯಾತ ಲಾಗರ್, ಖ್ಯಾತ ಕನ್ನಡದ ಯೂಟ್ಯೂಬರ್ prajnaacharya ಅವರು.
ಎಂತ ಮರ್ಯಾದೆ ಎಲ್ಲ ತೆಗಿಲಿಕ್ಕಿಲ್ಲ, ಮರ್ಯಾದೆ ಎಲ್ಲ ತೆಗಿಲಿಕ್ಕಿಲ್ಲ.
ಮಗಳು ಕೂಡ ನಗ್ತಿದ್ದಾಳೆ. ಓಕೆ.
ಖ್ಯಾತ ಬಿಗ್ ಬಾಸ್ ಕಂಟೆಸ್ಟೆಂಟ್ ನಿಮ್ಮ ಕೊಡೆ ನೋಡಿ, ಇದು ಫ್ರೀ ಕೊಡೆ ಅಲ್ಲ? ಆ? ಅದು ಫ್ರೀ ಕೊಡೆ, ಇದು ದುಡ್ಡು ಕೊಟ್ಟು ತಕೊಂಡ ಕೊಡೆ.
ನೋಡಿ, RCB ಅವ್ರದ್ದು ನೋಡು ಕೊಡೆ. ಓಕೆ, ನಾವೇ ಕೆಳಗೆ ಮನೆಗೆ ಹೊರಟಿದ್ದೀವಿ.
ಹೌದು, ಯಾಕೆ?
ದೇವಸ್ಥಾನಕ್ಕೆ. ಮತ್ತೆ anniversary ಇವತ್ತು. Happy anniversary to our happy anniversary ಅಪ್ಪ ಅಮ್ಮ ಹೇಳು. RCB ಅವ್ರದ್ದು ಕೊಡೆ. ಬೇಡ ಅಂತ. ಅಮ್ಮ ಕಾಪಾಡಮ್ಮ. ಆಯ್ತು, ಕೈ ಮುಗ್ದ್ವಿ. ಈಗ ದೇವಸ್ಥಾನದ ಕಡೆಗೆ ಹೋಗುವ. ಆಹಾ, ಸುಂದರವಾದ ಮಳೆ, ಸುಂದರವಾದ ಜಾಗ. ಈ ಜಾಗದಲ್ಲಿ ನಮ್ಮ ದೇವಸ್ಥಾನ. ಈಗ ದೇವಸ್ಥಾನದ ಕಡೆಗೆ ನಾನು, ನನ್ನ ಹೆಂಡತಿ, ನಕ್ಷತ್ರ ಮತ್ತೆ ಪ್ರಸಿದ್ಧಿ ಹಾಗೂ ಮಳೆ. ಇವತ್ತು ಕ್ಲೋಸ್ ಆಗಿದೆ. ಪ್ರತಿ ಸಂಕ್ರಮಣ ದಿನ ಓಪನ್ ಆಗುತ್ತೆ. ಪ್ರತಿ ಸಂಕ್ರಮಣಕ್ಕೆ ಮಾತ್ರ ಇಲ್ಲಿ ದೇವಸ್ಥಾನ ಓಪನ್ ಆಗುತ್ತೆ. ಮಂಗಳೂರಿಗೆ ಹೋಗ್ಲಿಕ್ಕುಂಟು ಮಂಗಳೂರು.
ಹೊತ್ತಾಯ್ತು, ಮಂಗ್ಳೂರಿಗೆ ಹೋಗ್ಲಿಕ್ಕುಂಟು, ಲೇಟ್ ಆಗ್ತದೆ ಆಮೇಲೆ.
ಸ್ವಾಮಿ.
ಹೋಗುವ.
A few moments later.
Okay, ನಾವಿವಾಗ ಮಂಗಳೂರಿಗೆ ಹೊರಟಿದ್ದೀವಿ. ಮಗಳು ತುಂಬಾ ಖುಷಿಯಾಗಿದ್ದಾಳೆ.
ಅಮ್ಮ ಮತ್ತೆ ಮಗಳು ಮ್ಯಾಚಿಂಗ್ ಮ್ಯಾಚಿಂಗ್.
ಖುಷಿಯಾಗಿದ್ದಾಳೆ ಅಂತ ಹೇಳುವಾಗ ನಗುದಿಲ್ಲ ಮಾರೆ ಅವಳು. ಹಾಯ್.
ಟಾಟಾ, ನಾವು ಟಾಟಾ ಹೋಗುದು, ಟಾಟಾ.
ಖುಷಿ ಖುಷಿ ಖುಷಿ. ಟಾಟಾ ಟಾಟಾ ಟಾಟಾ.
1 hour later.
ಜೋರು ಮಳೆ.
ಪಂಪ್ ಫ್ಲೈಓವರ್ ಹತ್ರ ಇದ್ದೀವಿ. ಎಲ್ಲ ಸ್ವಿಮ್ಮಿಂಗ್ ಪೂಲ್ ನೋಡ್ತೀವ ಅಂತ ಭಯ ಪಟ್ಟಿದ್ವಿ. ಸದ್ಯಕ್ಕೆ ಏನ್ ನೀರ್ ತುಂಬಿಲ್ಲ ಇನ್ನು. ನೀರ್
ಹೀಗೆ ಮಳೆ ಬಂದ್ರೆ ನಾವು ಬರ್ಬೇಕಾದ್ರೆ ಅದು ತರ ಆಗುತ್ತೆ. ಪ್ರಸಿದ್ಧಿಗೆ ನಿದ್ದೆ.
ಇಷ್ಟೊತ್ತು ಅಳ್ತಾ ಇದ್ಲು, ಅವಳಿಗೆ ಕಟ್ಟಿ ಹಾಕಿದಾಗೆ ಆಗಿದೆ ಕಾರಲ್ಲಿ.
ಯಾವಾಗ ಇಳಿಲಿಲ್ಲ.
ಮೊದಲೆಲ್ಲ ಹೋಗೋದಂದ್ರೆ ತುಂಬಾ ಖುಷಿ ಪಡ್ತಿದ್ಲು, ಇವಾಗ
ಸ್ವಲ್ಪ ಹೊತ್ತು ಖುಷಿ ಪಟ್ಲು, ಮತ್ತೆ ಅವಳಿಗೆ ಬೋರ್ ಆಯ್ತು. ಮತ್ತೆ ಎಂತ ಮಾಡುದಂತ ಹುಡುಕಾಡ್ತಿದ್ಲು, ಇಲ್ಲೆಂತೆಲ್ಲ ಒತ್ತಿದ್ದಾಳೆ. ಹಾಗೆ ಈಗ ನಿದ್ದೆ ಬಂದಿದೆ.
ಇದೆಂತದ, ಎಂತ ಮಾಡಿದ ಹೇಳುದು?
ಫುಲ್ ಬ್ಲಾಕ್ ಎಲ್ಲ ಹುಷಾರಿದ್ದಾರೆ, ಎಲ್ಲ ನುರ್ಕಿಸ್ಕೊಂಡು ನುರ್ಕಿಸ್ಕೊಂಡು ಬರ್ತಾರೆ. ನಾವು ಸಹ ಹಾಗೆ ಇರ್ಬೇಕು, ಅಲರ್ಟ್ ಆಗಿರ್ಬೇಕು. ನಾನು ನಿಮ್ಗೆ ಚಂದ ಹೇಳ್ಕೊಟ್ಟಿದ್ದೇನಲ್ಲ, ನಾನು
ಆರ್ಮಿ, ನಾವು ಆರ್ಮಿ ತರ ಅಮುಕು ಡುಮ್ಕು ಅಮುಕು ಡುಮ್ಕು ಆ.
ನಿಮ್ಮ ಬೊಬ್ಬೆಗೆ ಇವಳು ಎದ್ದು ನೋಡ್ತಿದ್ದಾಳೆ.
ಮತ್ತೊಬ್ಬ ಬಂದ ಇದ ಎಂತ ಡಿಂಪ ಅಪ್ಪ ಟುಪ್ಪ ಟುಪ್ಪ ಡುಮ್.
ಮೆಲ್ಲ ಮೆಲ್ಲ, ಬೊಬ್ಬೆ ಹಾಕಿ ಮಾತಾಡ್ಲಿಕ್ಕಿಲ್ಲ ಈಗ.
ಆಯ್ತು, ನಾವೇ ಲೆಫ್ಟಾ?
ನಾವು ಬೊಬ್ಬೆ ಹಾಕಿ ಮಾತಾಡುವ ಕಾಲೆಲ್ಲ ಹೋಗಿದೆ. ಇನ್ನೇನಿದ್ರು ಮೆಲ್ಲ ಮಾತಾಡುವಾಗ.
ಮೆಲ್ಲ ಮಾತಾಡ್ಬೇಕಷ್ಟೇ. ಮಕ್ಕಳು ಮಲಗಿದ್ದಾರೆ.
ಇದು ಯಾವ ಊರಿದ್ದು ಬಸ್? ನೋಡುವವರಲ್ಲಿ ನಿಮ್ಮ ಊರಿದ್ದು ಬಸ್ ಆಗಿದ್ರೆ ಕಮೆಂಟ್ ಮಾಡಿ.
ಏ ಒಡಿಯೂರು ಬಸ್ಸು.
ಬಿ ಊರೆಲ್ಲ ಅದು ಉಳ್ಳಲ್ಲ ಬಸ್ ಬೇರೆ.
ನೀನ್ ಕೇಳಿದ್ ನೋಡಿ, ನಿಮ್ಮ ಮನೆದು ಬಸ್.
ನಿಮ್ಗೆ ಓದ್ಲಿಕ್ಕೆ ಸಹ ಗೊತ್ತಿಲ್ವಾ ಮಾರ್ರೆ? ಅಷ್ಟ್ ಚಂದಕ್ಕೆ ಬರ್ದಿದ್ದಾರೆ ಉಳ್ಳಲ್ಲ ಅಂತ. ಏ, ನನ್ನ ಕಾಲೇಜ್ ಪಾಸ್ ಆಯ್ತು, ನನ್ನ ಕಾಲೇಜ್ ಪಾಸ್ ಆಯ್ತು.
ದುಡ್ಡುಂಟಾ? ಎಂತ ಕೊಲಾಪ್ಸೆ? Coca Cola.
ಎಂಚಿನ
ಎಂತ ನಿಂದು ಕಾಲೇಜ್ ಹೆಸರು ಯಾವ್ದ?
ಇವಿ, ನನ್ನ ಕಾಲೇಜ್ ಹೆಸರು ನಿಮ್ಗೆ ಗೊತ್ತಿಲ್ವಾ?
ಕೋಲ ಕೋಲ ಕೋಲ.
ಎಂತ?
ಕೊಲಪ್ಸು.
ಕೊಲಾಸೋ.
ಕೊಲಾಸು. ಈಗ ಯಾವ ಕಡೆ ಪಜ್ಜು?
ಹೋಗು ಹೋಗುವ. ಇಷ್ಟು ಸಲ ಮಂಗಳೂರಿಗೆ ಬಂದಿದ್ದೀರಿ, ಈಗ ಸಹ ಯಾಕಡೆ ಬಂದಿರಿ, ಯಾಕಡೆ?
ನಾವು ಬಂದಿರೋದು ನಮ್ಮ ಕುಲದೇವರು ಆಗಿರುವಂತಹ ಕಾಳಿಕಾಂಬ ವಿನಾಯಕ ದೇವಸ್ಥಾನಕ್ಕೆ. ಪೂಜೆ ಎಲ್ಲ ಆಗಿ ದೇವರ ದರ್ಶನ ತುಂಬಾ ಚೆನ್ನಾಗಾಯ್ತು. ನೆಕ್ಸ್ಟ್ ಬಂದಿದ್ದೆ ನಾವು ಊಟಕ್ಕೆ.
ಬಾಕ್ಸಾ?
ಹಾ, ಬಾಕ್ಸ್.
ಬಾಕ್ಸಿಗೆ ಇಲ್ಲಿ ಬಿಸಿ ನೀರು ಹಾಕುದು.
Wow, my god, mind blowing.
ನೀವು ಹೋದಲ್ಲೆಲ್ಲ ತುಂಬಾ ಬಿಸಿ ನೀರು ಎಲ್ಲ ಕಡೆ ಇರ್ತದಲ್ಲ. ಫುಲ್.
ಇದ್ರೊಳಗೆ ಬಿಸಿನೀರು ಹಾಕುದಾ?
ಹಾ, ಇದ್ರೊಳಗೆ ಫುಲ್ ಬಿಸಿ ನೀರು ಹಾಕುದು.
ಅವಾಗ
ಅವಾಗ ಇಲ್ಲಿರುವ ಫುಡ್ ಬಿಸಿ ಆಗ್ತದೆ.
ಮುದ್ದು, ಹ್ಯಾಪಿ ವೆಡ್ಡಿಂಗ್ anniversary.
ಹೋದ್ಮೇಲೆ ಫಸ್ಟ್
ವೆಡ್ಡಿಂಗ್ anniversary.
ಅಪ್ಪನವರಿಗೆ ಏನಿಲ್ಲ, ಚಿಂತೆ ಇಲ್ಲ.
ಅಪ್ಪನವರಿಗೆ ಅಲ್ಲ, ಅಪ್ಪನಿಗೆ.
ಅಪ್ಪನಿಗೆ ಎಂತ ಚಿಂತೆ ಇಲ್ಲ.
ಎಂತಾಯ್ತು ಬಿಸಿ ನೀರು ಹಾಕಿದ್ದು?
ಬಿಸಿ ನೀರು ಹಾಕಿ ಬಿಸಿ ಆಯ್ತು.
ನೋಡಿ, anniversary ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
ಎಲ್ಲ ಕೇಳಿದ್ರು, ಎಲ್ಲ ಸರಿ ಗಮ್ಮತ್, anniversary ಗಮ್ಮತ್, anniversary ಗಮ್ಮತ್ ನಂಗೆ.
ಪ್ರಸಿದ್ಧಿಗೆ ಎಲ್ಲರೂ ಗುಡ್ಡೆ ಹೇಳಿ ಗುಡ್ಡೆ ಹೇಳಿ ಎಲ್ಲ ಖಾಲಿ ಮಾಡಿದ್ಲು. ಇದೆಲ್ಲ ಹೇಗ ನಿಂಗೆ? ನಂಗೆ ಒಂಥರ ಖುಷಿ ಆಗುತ್ತೆ ನಿನ್ನ ಬಗ್ಗೆ. ಮಕ್ಕಳ ಈ ಟೈಮಲ್ಲಿ ಹಸಿವಾಗುತ್ತೆ, ಅದು ಇದೆಲ್ಲ, ಇದನ್ನೆಲ್ಲ ಇಟ್ಕೊಳ್ಳೋ ರೀತಿ, ಮಗುವಿಗೆ ಎಂತ ಬೇಕು ಅದನ್ನೆಲ್ಲ ಇಟ್ಕೊಳ್ಳೋ ರೀತಿ. ನಿಂಗೆ ನೀನು ನೋಡಿದಾಗ ಉಂಟಲ್ಲ, ಒಂದು ಹತ್ತಾರು ಮಕ್ಕಳನ್ನು ಸಾಕಿ ಬೆಳೆಸಿರೋ ಪರಿಣಿತಿ ಇದ್ದಾಗೆ ಕಾಣ್.
ನಾನಂತಲ್ಲ, ಎಲ್ಲ ಅಮ್ಮಂದಿರು ಸಹ ಹಾಗೆ.
ಎಂತ?
ನಿಂಗೆ ಮಾತ್ರ ಹೊಸತರಾಗಿ ಕಾಣುದು.
ಅದು ಹೇಗೆ ಅಂತ ಪಾಪ ಕಲ್ತದ್ದು ಹೇಗೆ?
ಅದಕ್ಕೆ ಹೇಳಿದ್ದು ಅಮ್ಮ ಅಂತ.
ನಿಂಗೆ ಪೇಷನ್ಸ್ ಮೆಚ್ಚಬೇಕು. ಅದೇ ಟೈಮಿಗೆ ಸ್ನಾನ ಮಾಡಿಸ್ತಿ, ಅದೇ ಟೈಮಿಗೆ ಊಟ ಮಾಡಿಸ್ತಿ, ಅವಳಿಗೆ ಅಂತೇಳಿ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ತಿ, ಅದರ ನಡುವೆ ಇದು ಯೂಟ್ಯೂಬ್ ವ್ಲಾಗ್ ಎಡಿಟ್ ಮಾಡ್ತಿ. ಹೆಂಗೆ?
ಓವರ್ ಆಕ್ಟಿಂಗ್ ಮಾಡಬೇಡಿ.
anniversary ಸ್ಪೆಷಲ್ ಹೆಂಡ್ತಿಯನ್ನು ಹೊಗಳೋದಕ್ಕೆ ಇಲ್ಲ, ನಿಜವಾಗ್ಲು great. You are great, you are great my wife, you are my great inspiration and you are the best soul in world.
ಸಾಕು ಸಾಕು.
ಹೊಗಳಿಕೆಗೆ ಏನಾದರೂ ರಿಯಾಕ್ಷನ್ ಕೊಡು, ಇಲ್ಲ ಸುಮ್ಮನೆ ಹೊಗಳು.
Wow, thank you so much ಗಂಡ. ಈಗ ಇದನ್ನು ತೊಳ್ಕೊಂಡು ಬನ್ನಿ.
ನೋಡಿ, ಇನ್ನು ನಾವು ದೇವಸ್ಥಾನದ ಹಾಲಲ್ಲೇ ಇದ್ದೀವಿ. ಮಗಳದ್ದು ಊಟ ಆಯ್ತು. ಇನ್ನು ಇಲ್ಲಿಂದ ಈಗ ನನ್ನ ವೈಫ್ ಎಲ್ಲಿಗೆ ಹೇಳ್ತಾಳೋ ಅಲ್ಲಿಗೆ ಹೋಗೋದು. ಎಲ್ಲಿಗೆ?
ನಂಗೆ ಐಸ್ ಕ್ರೀಮ್ ಬೇಕು.
Ice cream.
Pabbas, ಮಂಗಳೂರಿನ ಫೇಮಸ್ ಪಬ್ಬಸ್
This is your day. Ice cream ಕರ್ಕೊಂಡು ಹೋಗ್ತೀನಿ. ಇದರಲ್ಲಿ ಎರಡು ಮುಟ್ಟಂತೆ, ಮುಟ್ಟು.
ಒಂದ್ರಲ್ಲಿ ಐದು, ಒಂದು ಪಬ್ಬಸ್.
ಹಾ, ಇದು ಮುಟ್ಟಿದ್ರೆ ಮನೆಗೆ ಹೋಗುದು, ಇದು ಮುಟ್ಟಿದ್ರೆ ಐಸ್ ಕ್ರೀಮ್. ನೀನು ಇದು ಮುಟ್ಟಿದ್ರೆ ಮನೆಗೆ.
ನಿನ್ನದೇ ನಿನ್ನಡೆ ನಿನ್ನಡೆ ಅಂತ ಹೇಳಿದ್ರು, ಈಗ ಅಮ್ಮಡೆಯ. ಆಯ್ತಾಯ್ತು, ಕೊಡ್ತೇನೆ ಕೊಡ್ತೇನೆ.
ಅಮ್ಮನ ಮನೆಗೆ, ಅಮ್ಮಡೆ.
ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ ತಿನ್ಲಿಕ್ಕೆ ಅಂದ್ರೆ ಅವರು ತಿಂತಾರೆ. ಇದು ಈಗ ಇಲ್ಲಿಟ್ಟರೆ ಮೂವ್ ಆಗುದಿಲ್ಲ, ಅಲ್ಲಿ ಫಿಕ್ಸ್ ಆಗಿರ್ತದೆ. ಈಗ ಇದರಲ್ಲಿ ಫಿಕ್ಸ್ ಆಗುದಿಲ್ಲ, ಯಾಕಂದ್ರೆ ಬಟ್ಟೆ ಉಂಟಲ್ಲ.
ನೋಡಿ, ಅವಳಿಗೆ ಈ ಮಳೆಗೆ ಬಜ್ಜಿ ತಿನ್ಬೇಕು ಅಂತ ಆಗಿದೆ, ಹಾಗೆ ಬಜ್ಜಿ ತಗೊಳಕ್ ಹೋಗಿದ್ದಾಳೆ. ನನ್ನ ಮಗಳನ್ನ ನನ್ನ ಹತ್ರನೇ ಬಿಟ್ಟು ಹೋಗಿದ್ದಾಳೆ. ಮಗಳು ನೋಡಿ, ಅಮ್ಮ ಇಲ್ಲ ಅಂದ್ರು ಎಷ್ಟು ಆರಾಮ್ಸೆ ಆಟ ಆಡ್ತಾ. ಅವಳು ಒಬ್ಳೇ ಇದ್ದಾಗ ತುಂಬಾ ಹಠ ಮಾಡ್ತಿದ್ಲಂತೆ, ನಾನು ಇದ್ದಾಗ ಹಠನೇ ಮಾಡ್ತಿಲ್ಲ. ಅಲ್ಲ ಮಗಾರ, ಬಂಗಾರ, ಮುದ್ದ, ಚಿನ್ನಮ್ಮ, ಮಗಳ. ಹಾ, ಹಾಗೆ ನೋಡಿ, ಹೌದಂತೆ. ಮಗಳು, ನಿಂಗೆ ಅಪ್ಪ ಇಷ್ಟ ಅಮ್ಮ ಇಷ್ಟವಾ? ಅಪ್ಪ ಇಷ್ಟ ಅಂತೆ. ಬಂದ್ಲು, ಬಜ್ಜಿ ತಗೊಂಬಂದ್ಲು.
ಸ್ಪೆಷಲ್ ಬೆಂಡೆಕಾಯಿ ಬಜ್ಜಿ ಅಂತೆ, ನೋಡುವ ಹೇಗುಂಟು ಅಂತ.
ಇದು ಬೆಂಡೆಕಾಯಿ ಬಜ್ಜಿ ಅಂತೆ. ನೀರುಳ್ಳಿ ಬಜ್ಜಿ ಹಾಗೆ ಉಂಟು. ನಾನು ಈರುಳ್ಳಿ ಬಜ್ಜಿ ಅಂತ ಅನ್ಕೊಂಡಿದ್ದೆ, ಬೆಂಡೆಕಾಯಿ.
A few moments later.
ಅಲ್ಲಿಂದ ನಾವು ನೆಕ್ಸ್ಟ್ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನಿಸ್ತಾ ಇತ್ತು. ಹಾಗಾಗಿ ಮಂಗಳೂರಿನ ಫೇಮಸ್ ಐಸ್ ಕ್ರೀಮ್ ಪಾರ್ಲರ್ ಪಬ್ಬಾಸ್ಗೆ ಹೋಗಿದ್ವಿ. ಸೊ ಅಲ್ಲಿ ನಾವು ಐಸ್ ಕ್ರೀಮ್ನ ತಿಂದು ಮನೆಗೆ ಬಂದ್ವಿ. ಮನೆಗೆ ಬರುವಾಗ ಮನೆ ಹತ್ರ ಇರೋ ದೇವಸ್ಥಾನದಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ನಾವೆಲ್ಲರೂ ಪೂಜೆಗೆ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತು ಶುಕ್ರವಾರ ಆಗಿರೋದ್ರಿಂದ ಕೆಳಗ್ ಮನೆಗೆ ಹೋಗಿ ಭಜನೆ ಮಾಡಿ, ಎಲ್ಲರ ಜೊತೆ ಮಾತಾಡಿ, ಆಟ ಆಡಿ ಮನೆಗೆ ಬಂದ್ವಿ. ನಮ್ಮ anniversary ಡೇನ ಈ ಥರ ಕಳೆದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.